ಹಾಯ್ ಹಲೋ ಎಲ್ರಿಗೂ. ಇವತ್ತು ನಮ್ಮ ಮನೇಲಿ ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ನಾಟಿ ಕೋಳಿ ತಂದಿದ್ದರು. ಅದಾದಮೇಲೆ ಸ್ವಲ್ಪ ಲಿವರ್, ಒಂದು ಅರ್ಧ ಕೆ ಜಿಯಷ್ಟು ಲಿವರ್ ಸಿಕ್ಕಿತ್ತು ಅಂತೇಳ್ಬಿಟ್ಟು ಲಿವರ್ ತಂದಿದ್ದರು. ಲಿವರ್ ಫ್ರೈ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ನಮ್ಮ ಮನೆಯವ್ರು ಕಟ್ ಮಾಡಿ ಎತ್ತಿಕ್ಕಿದ್ರು. ನಾನು ಈ ಕಡೆ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಬಾಡಿಸ್ತಾ ಇದ್ದೀನಿ. ಅದು ಬಾಡ್ಸೋದಾದ ಬಾಡಿಸಿದ್ದಾದಮೇಲೆ ಚಿಕನ್ ಕಟ್ ಮಾಡಿರೋದಿರುತ್ತಲ್ಲ, ಅದನ್ನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹೋಗೋವರೆಗೂ ಕೂಡ ಬಾಡಿಸ್ಬೇಕು. ನಮ್ಮ ಮನೆಯವರು ಇವತ್ತು ಊರಿಗೆ ಹೋಗಿದ್ರು. ನಾನು ಮಾಡ್ತಾಯಿರೋ ಟೈಮಿಂಗ್ಸ್ ಬಂದುಬಿಟ್ಟು ಸಾಯಂಕಾಲ ಆಗೋಗಿತ್ತು. ಅಂದರೆ ಒಂದು ಏಯ್ಟ್, ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು ಅವಾಗ ತಂದು ಕೊಟ್ಟರು. ಅದಕ್ಕೆ ಒಂದೇ ಸತಿ ಊಟದ ಟೈಮ್ ಆಗಿದೆ, ಒಂದೇ ಸತಿ ಊಟ ಮಾಡಿಕೊಟ್ಬಿಡೋಣ ಅಂತೇಳ್ಬಿಟ್ಟು ಅದನ್ನು ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಇದು ಬಾಡ್ಸೋದಕ್ಕೆ ಎತ್ತಿಟ್ಟೆ. ಇದು ಚೆನ್ನಾಗಿ ನೀರೆಲ್ಲ ಸುಂಡಿದೆ ನೋಡಿ, ಕಾಣಿಸ್ತಿದೆ ನಿಮಗೆ, ತಳಭಾಗದಲ್ಲಿ ತಳ ಹತ್ಬಿಟ್ಟಿದೆ. ಆದಮೇಲೆ ಅದನ್ನು ಆಫ್ ಮಾಡಿಬಿಟ್ಟು ಈ ಕಡೆ ರುಬ್ಕೊಳ್ಳೋಕೆ ಅಂದ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಲೈಟಾಗೆ ಬಾಡಿಸಿದ್ರೆ ಸಾಕಿದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಚಕ್ಕೆ, ಲವಂಗ, ನಾನು ಸ್ವಲ್ಪ ಮೆಣಸು ಹಾಕ್ತೀನಿ. ನಾನು ಎಲ್ಲದಕ್ಕೂ ಸ್ವಲ್ಪ ಮೆಣಸು ಯೂಸ್ ಮಾಡ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸ್ತಾ ಇದ್ದೆ. ನಮ್ಮ ಮನೇಲಿ ಸ್ವಲ್ಪ ರಾಗಿ, ಅಕ್ಕಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಬೆಳಗ್ಗೆನೇ ಊರಿಗೆ ಹೋಗ್ಬಿಟ್ಟಿದ್ರು. ಅವ್ರು ಊರಿಂದ ಬರೋದು ಲೇಟ್ ಆಯಿತು, ಅದಕ್ಕೆ ನಮ್ಮದು ಅಡುಗೆ ಕೂಡ ಲೇಟ್ ಆಯಿತು. ನನ್ನ ಮಕ್ಕಳು ಮಧ್ಯಾಹ್ನನೇ ಕೇಳ್ತಾರೆ, ಎಲ್ಲಿ ನಾನ್ ವೆಜ್ ಅಂತ ಹೇಳ್ಬಿಟ್ಟು. ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಮಾಡಲೇಬೇಕು. ನಾನ್ ವೆಜ್ ಇಲ್ಲಾಂದರೆ ಮಕ್ಕಳು ಕೇಳ್ತಾ ಇರ್ತಾರೆ, ಏನಾದರೂ ಫ್ರೈ ಮಾಡಿಕೊಡು, ಇಲ್ಲ ಕಬಾಬ್ ಮಾಡಿಕೊಡು ಅಂತ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆ ನಮ್ಮ ಮನೆಯವರು ತಂದರೆ, ಊರಿ ಊರಲ್ಲಿ ಹಬ್ಬ ನಡೀತಿತ್ತು, ಅವಾಗ ತಿಂದು ಬಂದಿದ್ದು. ಆವಾಗಿಂದ ಅಂದರೆ ಒಂದು ವಾರ ಆಗಿತ್ತು ಅಷ್ಟೇ ಅಂದರೂ ನಾವು ತಿಂತಿರ್ತೀವಿ. ಮಕ್ಳಿಗೆ ಬೇಕೇ ಬೇಕು, ನನ್ನ ಮಕ್ಕಳಂತೂ ಕೇಳ್ತಾ ಇರ್ತಾರೆ. ಅದಕ್ಕೆ ಇದು ಬಾಡಿಸಿ ಸೈಡಿಗೆ ಎತ್ತಿಟ್ಬಿಟ್ಟು ಫ್ಯಾನ್ ಹಾಕ್ಬಿಟ್ಟು ಆರೋಕ್ಕೆ ಹಾಲಲ್ಲಿ ಇಟ್ಬಿಟ್ಟೆ. ಇದಾದಮೇಲೆ ಅದು ತಂದಿದ್ರಲ್ವ ನಮ್ಮ ಮನೆಯವರು, ಲಿವರ್ ತಂದಿದ್ರಲ್ಲ, ಲಿವರು ಕಟ್ ಮಾಡಿ ಎತ್ತಿಕ್ಕಿದ್ರು ವಾಶ್ ಮಾಡಿಬಿಟ್ಟು. ಅದನ್ನು ಸೈಡಲ್ಲಿ ಮಾಡಿಬಿಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಪ್ಯಾನ್ಗೆ ಎಣ್ಣೆ ಬಿಟ್ಬಿಟ್ಟು, ಅದಾದ್ಮೇಲೆ ಎಣ್ಣೆ ಬಿಟ್ಬಿಟ್ಟು ಬೆಳ್ಳುಳ್ಳಿನೇ ಮೇಯ್ನ್ ಇದಕ್ಕೆ. ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಹಾಕಬೇಕು. ಬೆಳ್ಳುಳ್ಳಿ ಹಾಕಾದ್ಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸಾದ್ಮೇಲೆ ಅದನ್ನು ಸಣ್ಣಗೆ ಪೀಸ್ ಮಾಡಿಟ್ಟಿದ್ರು ಚಿಕನ್ ಲಿವರ್ನ. ಸೊ ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಅದ್ರಲ್ಲಿ ಸ್ವಲ್ಪ ಚರ್ಬಿ ಇತ್ತು, ಜಾಸ್ತಿ ಎಣ್ಣೆ ಬಿಟ್ಕೊಬಿಡ್ತು. ನಾನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ. ನಮ್ಮ ಮನೆಯವ್ರ ಕೈಲಿ ಬೈಸ್ಕೊಳ್ಳೋದು ಗ್ಯಾರಂಟಿ ಅಂತ ನನಗೆ ಗೊತ್ತಾಯಿತು. ಚೆನ್ನಾಗಿ ಚೆನ್ನಾಗಿ ಬಾಡಿಸ್ಬೇಕು. ಆಯಿಲ್ ಇರೋದ್ರಿಂದ ಅದು ಬೇಗನೆ ಬೇಯ್ಕೊಂಬಿಡ್ತು. ಚೆನ್ನಾಗಿ ಬೆಂದೇ ಹೋಯಿತು, ಅಲ್ಲಲ್ಲೇ ಸ್ವಲ್ಪ ಬೇಯ್ಕೊಂಬಿಡ್ತು. ಪೆಪ್ಪರ್ ಪೌಡ್ರು ಮತ್ತು ನಾನು ಹೇಳಿದ್ನಲ್ಲ ಬೆಳ್ಳುಳ್ಳಿ, ಅದೇ ಮೇಯ್ನ್ ಇದಕ್ಕೆ. ಅದು ಹಾಕಿದ್ರೆ ಟೇಸ್ಟೇ ಬೇರೆ ಥರ ಬರುತ್ತೆ. ಅದಾದಮೇಲೆ ಸ್ವಲ್ಪ ಅರ್ಧ ಟೊಮೆಟೊ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಅರ್ಧ ಟೊಮೆಟೊ ಮತ್ತು ಪೆಪ್ಪರ್ ಪೌಡರು. ಪೆಪ್ಪರ್ ಪೌಡರ್ ಜಾಸ್ತಿ ಇದ್ದರೆ ಒಳ್ಳೆಯದು. ಸ್ವಲ್ಪ ಜೀರಿಗೆನು ಜೀರಿಗೆ ಪೌಡರ್ ಇದ್ದರೂ ಕೂಡ ಹಾಕಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಆರಿ ಆರಿತ್ತಲ್ವ, ಅದನ್ನು ರುಬ್ಬೋಣ ಅಂತೇಳ್ಬಿಟ್ಟು ಹೋಗ್ತಿದ್ದೆ. ಎಕ್ಸ್ಟ್ರಾ ನಾನು ಧನಿಯಾ ಪುಡಿ ಕೂಡ ಯೂಸ್ ಮಾಡಿದ್ದೀನಿ. ಧನಿಯಾ ಪೌಡರ್ ನಾನು ಮನೇಲೇ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ.
ಅದು ಬೇಕಾದಾಗ ಅಂದರೆ ಎಲ್ಲದಕ್ಕೂ ಆಲ್ಮೋಸ್ಟ್ ನಾನು ಯೂಸ್ ಮಾಡ್ಕೊತಿರ್ತೀನಿ. ಅದಾಯಿತು. ಅದಾದಮೇಲೆ ಅದು ಬೇಯ್ಕೊಳ್ಳಿ ಅಂತ ಸೈಡಲ್ಲಿ ಅದು ಬೇಯ್ತಾಯಿತ್ತು. ಅದಾದಮೇಲೆ ಇದು ಆರಿತ್ತಲ್ವ, ಆರು ಆರಿರೋದನ್ನು ರುಬ್ಬೋಣ ಅಂತೇಳ್ಬಿಟ್ಟು ಫಸ್ಟು ಅದನ್ನು ಹಾಗೆ ರುಬ್ಕೋಬೇಕು. ಅದಾದಮೇಲೆ ಒಂದು ಮೂರು ಸ್ಪೂನ್ ಧನಿಯಾ ಪುಡಿ ಹಾಕಿದ್ದೀನಿ. ಮೂರು ಸ್ಪೂನ್ ಧನಿಯಾ ಪುಡಿ ಹಾಕಿ ಚೆನ್ನಾಗಿ ರುಬ್ಬಬೇಕು. ಅದು ಸ್ವಲ್ಪ ತರಿ ತರಿನೂ ಇರಬಾರ್ದು, ನುಣ್ಣಗೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ರುಬ್ಕೋಬೇಕು. ರುಬ್ಬಾದ್ಮೇಲೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಂಡು ಇದು ಮಾಡಬೇಕು. ಅದು ಸುಂಡೋಗಿತ್ತಲ್ವ, ಸೊ ಬೇಗ ಬೇಗ ಬಿಡುತ್ತೆ. ಬೆಂಗಳೂರು ನಾಟಿ ಕೋಳಿ ನೀವು ಕೇಳಿ ಕೇಳಬೇಕಾ, ಆ ಥರ ಬೇಗ ಬೇಗ ಬಿಡುತ್ತೆ. ತಪ್ಪಲಲ್ಲೇ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ತಪ್ಪಲಲ್ಲೇ ಮಾಡು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿದರು. ನನ್ನ ಮಕ್ಕಳು ಕೂಡ ಚೆನ್ನಾಗಿ ಬಂದಿದೆ ಮಮ್ಮಿ, ಯಾಕೆ ಈ ಥರ ಮಾಡಲ್ಲ ಅಂತ ಕೇಳ್ತಾಯಿದ್ರು. ಬೇಗ ಆಗೋಗ್ಬಿಡುತ್ತಲ್ಲ ಅಂತೇಳ್ಬಿಟ್ಟು ನಾನು ಜಾಸ್ತಿ ಕುಕ್ಕರಲ್ಲೇ ಮಾಡಿಬಿಡ್ತೀನಿ. ಅದಕ್ಕೆ ಇವತ್ತು ತಪ್ಪಲೆಯಲ್ಲಿ ಮಾಡಿದ್ದಕ್ಕೆ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಅದು ಕೂಡ ರೆಡಿಯಾಗಿದೆ ಲಿವರ್ ಗೊಜ್ಜು ಫ್ರೈ. ನೆಕ್ಸ್ಟ್ ಅದಾದಮೇಲೆ ಈ ಥರ ಅಂದರೆ ಕುಡ್ಲು ಕಾಯಿಸ್ಬಿಟ್ಟು ನಾವು ದೃಷ್ಟಿ ತೆಗ್ದ್ಬಿಟ್ಟು ಹಾಕ್ತೀವಿ. ಎಲ್ಲರ ಮನೇಲೂ ಮಾಡ್ತಾರೆ ಅಂತ ಅನ್ಕೋತೀನಿ. ಯಾರ್ಯಾರು ಹೊಸ್ದಾಗಿ ಚಾನಲ್ನ ಸ್ಟಾರ್ಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತಿದ್ದಾರೆ ಅವ್ರಿಗೆಲ್ರಿಗೂ ಸಪೋರ್ಟ್ ಮಾಡಿ ಪ್ಲೀಸ್. Thanks for watching.